ಆಧುನಿಕ ಯುಗದಲ್ಲಿ ಪೊಲೀಸರ ಪಾತ್ರವು ಬಹು ಮುಖ್ಯವಾಗಿದೆ. ಕೇವಲ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಯ್ದುಕೊಳ್ಳುವುದು ಮಾತ್ರವಲ್ಲದೆ ಇಂದು ಅವರು ಸಮಾಜದಲ್ಲಿ ಶಾಂತಿ ಮತ್ತು ಭದ್ರತೆಯ ರೂವಾರಿಗಳಾಗಿದ್ದಾರೆ. ಪ್ರಸ್ತುತ ದಿನಗಳಲ್ಲಿ ಪೊಲೀಸ್ ಇಲಾಖೆಯು ಜನರೊಂದಿಗೆ ನಿಕಟ ಸಂಪರ್ಕ ಕಾಯ್ದುಕೊಳ್ಳುವ ಮೂಲಕ ಸಮುದಾಯದ ಪೊಲೀಸ್ ವ್ಯವಸ್ಥೆಗೆ ಆದ್ಯತೆ ನೀಡುತ್ತಿದೆ.
ಮಾಹಿತಿ ಸಿಗುತ್ತೆ. ಮತ್ತೆ ಅವ್ರಿಗೆ ಏನಾದ್ರು ಸಮಸ್ಯೆ ಇದ್ರೆ ಅದು ನಮಗೆ ಹೇಳ್ತಾರೆ. ಅದರಿಂದ ನಾವು ಶಾಂತಿ ಮತ್ತೆ ಭದ್ರತೆಯನ್ನ ಸಮಾಜದಲ್ಲಿ ಕಾಪಾಡಬಹುದು. ಸ್ಥಳೀಯ ಸಮಸ್ಯೆಗಳಿಗೆ ಪರಿಹಾರ, ಅದು police point of view ಇರಲಿ ಅಥವಾ ಬೇರೆ ಡಿಪಾರ್ಟ್ಮೆಂಟ್ ಇರಲಿ, ನಾವು ಸಮಸ್ಯೆಗಳು ಏನಿದಾವೆ ಅಂತ ತಿಳ್ಕೊಂಡ್ಬಿಟ್ಟು ಅದನ್ನ ಸಂಬಂಧಪಟ್ಟವರಿಗೆ ತಿಳಿಸ್ತಕ್ಕಂಥದ್ದು ಮತ್ತೆ ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಪೊಲೀಸರು ಮನೆ ಮನೆಗೆ ಹೋಗೋದ್ರಿಂದ ಪೊಲೀಸರು ಜನರಿಗೆ ಹತ್ರ ಆಗ್ತಾರೆ. ಹತ್ರ ಆಗೋದ್ರಿಂದ ವಿಶ್ವಾಸ ಬೆಳೆಯುತ್ತೆ. ವಿಶ್ವಾಸ ಬೆಳೆಯೋದ್ರಿಂದ ಒಂದು ಒಳ್ಳೆಯ ಒಂದು ಸಮಾಜದ ಒಳಿತಿಗಾಗಿ ಅದು ಪೊಲೀಸರು ಮತ್ತೆ ಸಮುದಾಯ ಎರಡೂ ಸೇರಿ ದುಡಿಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಅಪರಾಧದ ಬಗ್ಗೆ ಜಾಗೃತಿಯನ್ನು ಮೂಡಿಸೋದು, ಮನೆ ಮನೆಗೆ ಹೋಗಿ ಕೆಲವೊಂದು ಅಪರಾಧಗಳಿರ್ತವೆ, ಇಂಪಾರ್ಟೆಂಟ್ ಸೈಬರ್ ಕ್ರೈಮ್ ಇರ್ಬೋದು, ಡ್ರಗ್ಸ್ ರಿಲೇಟೆಡ್ ಇರ್ಬೋದು, ಫೋಕ್ಸೋ ಇರ್ಬೋದು, ಚೈಲ್ಡ್ ಮ್ಯಾರೇಜ್ ಇರ್ಬೋದು, ಕಳ್ಳತನಗಳಿರ್ಬೋದು, ಈ ತರ ಬೇರೆ ಬೇರೆ ವಿಚಾರಗಳಲ್ಲಿ ಸಂಬಂಧಪಟ್ಟ ಹಾಗೆ ನಾವು ಅವ್ರಿಗೆ ಜಾಗೃತಿಯನ್ನು ಮೂಡಿಸ್ಲಿಕ್ಕೆ 1 to 1 ಅವ್ರಿಗೆ ಮಾಹಿತಿಯನ್ನು ಕೊಟ್ಟು ಜಾಗೃತಿ ಮೂಡಿಸ್ಲಿಕ್ಕೆ ಆಗತ್ತೆ. ಅದ್ರ ಜೊತೆಗೆ ಮನೆ ಮನೆಗೆ ಹೋಗೋದ್ರಿಂದ ಯುವ ಜನತೆ ಅಂದ್ರೆ ನಮ್ಮ ಯೂತ್ಸ್ ಯಾರಿದ್ದಾರೆ ಆ ಯೂತ್ಸ್ಗಳಿಗೆ ಕಾನ್ಸಂಟ್ರೇಟ್ ಮಾಡಿ ಯೂತ್ಸ್ಗಳಿಗೂ ಸಹಿತ ಅವ್ರಿಗೆ ಫೋಕಸ್ ಮಾಡಿ ಅವ್ರದ್ದು ಏನು ಅವ್ರ ತಪ್ಪು ದಾರಿ ಹಿಡಿತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಯುವ ಜನತೆಗೂ ಸಹಿತ ಮಾರ್ಗದರ್ಶನವನ್ನು ನೀಡಲಿಕ್ಕೆ ನಮಗೆ ಈಸಿ ಆಗುತ್ತೆ. ಮತ್ತೆ ಮನೆಗೆ ಹೋಗೋದ್ರಿಂದ ಮನೆಯಲ್ಲಿರ್ತಕ್ಕಂಥ ಜನರು ನಮ್ಮ ಜೊತೆ ಸಹಕಾರ ಕೊಡೋದ್ರಿಂದ ಜನರ ಸಹಭಾಗಿತ್ವದಲ್ಲಿ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಮತ್ತೆ ಅದೇ ತರ ಆಪತ್ತಿನ ಸಂದರ್ಭಗಳಲ್ಲಿ ತ್ವರಿತ ಪ್ರತಿಕ್ರಿಯೆ. ಈಗ ಇಷ್ಟು ನಮ್ಮ ಮಲೆನಾಡಲ್ಲಿ ತುಂಬಾ ಮಳೆ ಆಗ್ತಾ ಇದೆ, ಮನೆ ಮುಂದೆ ನೀರು ಬ್ಲಾಕ್ ಆಗಿರ್ಬೋದು ಅಥವಾ ಮನೆ ಬೀಳುವಂತ ಪರಿಸ್ಥಿತಿ ಇರ್ಬೋದು, ಬೇರೆ ಬೇರೆ ಏನಾದ್ರೂ ಈ ಮಳೆಯಿಂದ ಹಾನಿ ಆಗ್ತಕ್ಕಂಥ ಬೇರೆ ಯಾವುದೇ ಅವಘಡ ಇದ್ರೂ ಅವ್ರು ಇಮಿಡಿಯೇಟ್ ಆಗಿ ಆ ಬೀಟ್ ಸಿಬ್ಬಂದಿಗೆ ತಿಳಿಸ್ತಾರೆ. ಯಾಕಂದ್ರೆ ನಾವು ಮನೆ ಮನೆಗೆ ಹೋಗ್ಬಿಟ್ಟು ನಾವೇನ್ ಮಾಡ್ತಾ ಇದೀವಿ, ವಿಸಿಟಿಂಗ್ ಕಾರ್ಡ್ ಕೊಡ್ತಾ ಇದೀವಿ. ಆ ವಿಸಿಟಿಂಗ್ ಕಾರ್ಡ್ ಅಲ್ಲಿ ಎಲ್ಲಾ ರೀತಿಯ ಇನ್ಫಾರ್ಮೇಶನ್ ಇದೆ. ನಿಮಗೆ ನಾವು ಅದು ವಿಸಿಟಿಂಗ್ ಕಾರ್ಡ್ ನಿಮಗೂ ಕೊಡ್ತೀವಿ. ಅದರಲ್ಲಿ ಸಾಕಷ್ಟು ಮಾಹಿತಿಯನ್ನು ನಾವು ಕೊಟ್ಟಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಮತ್ತೊಮ್ಮೆ ನಾವು ಹೇಳಬೇಕಾದ್ರೆ, ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಮನೆ ಮನೆಗೆ ಪೊಲೀಸ್ ಏನಿದೆ, this is ಈಗ ರಿಯಾಕ್ಟಿವ್ ಪೊಲೀಸಿಂಗ್ ಇಂದ ಪ್ರೊಯಾಕ್ಟಿವ್ ಪೊಲೀಸಿಂಗ್ಗೆ ಶಿಫ್ಟ್ ಆಗ್ತಕ್ಕಂಥ ಇದು ಒಂದು ಕಾಲ. ಸೊ ನಾವು ಪ್ರತಿಕ್ರಿಯೆ ಪೊಲೀಸ್ ಹೇಗೆ ಮಾಡ್ತಾ ಇದ್ವಿ, ಅದರಿಂದ ನಾವು ಈಗ ಸಕ್ರಿಯ ಸೇವೆಗಳನ್ನ ಮಾಡಿ ಹೆಚ್ಚಿನ ಒಂದು ಜನರಿಗೆ ಸೇವೆ ಮಾಡಿ ಮತ್ತು ಜನರ ವಿಶ್ವಾಸವನ್ನು ಗಳಿಸ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಆದ್ರಿಂದ ನಾನೆಲ್ಲ ಮಾಧ್ಯಮ ಮಿತ್ರರಿಗೆ ಈ ಕಾರ್ಯಕ್ರಮದ ಬಗ್ಗೆ ಜನರಿಗೆ ಹೆಚ್ಚಿನ ಒಂದು ರೀತಿಯ ಅರಿವನ್ನು ಮೂಡಿಸಲಿಕ್ಕೆ ತಮ್ಮ ಮೂಲಕ ನಾನು ಕೇಳ್ಕೊತೇನೆ. ಮತ್ತೆ ಇದಾದ ನಂತರ ಈ ಕಾರ್ಯಕ್ರಮ ಈಗ ನಾವು ಇಲ್ಲಿ
ಈ ನಿಟ್ಟಿನಲ್ಲಿ ಮನೆ ಮನೆಗೆ ಪೊಲೀಸ್ ಉಪಕ್ರಮವು ಸಮಾಜದಲ್ಲಿ ಅಪರಾಧ ತಡೆಗೆ ಸಹಕಾರಿ ಆಗುವುದಲ್ಲದೆ ಶಾಂತಿ ಮತ್ತು ಭದ್ರತೆಯ ಸ್ಥಿರತೆಯನ್ನ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಸರ್ವರನ್ನ ಸಮಾನವಾಗಿ ಒಳಗೊಂಡು ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ನೇರವಾಗಿ ಪಾಲ್ಗೊಳ್ಳುವಿಕೆಯನ್ನ ಖಾತರಿಪಡಿಸಿ ಸಾಮಾಜಿಕ ಪಿಡುಗುಗಳ ವಿರುದ್ಧ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವಲ್ಲಿ ಈ ವ್ಯವಸ್ಥೆಯು ಒಂದು ಆಶಾಕಿರಣ. ಈ ಮೂಲಕ ಪೊಲೀಸರ ಬಗ್ಗೆ ಇರುವ ಭಯದ ಭಾವದ ಬದಲು ವಿಶ್ವಾಸದ ಚಿಹ್ನೆಯಾಗಿ ಸಮಾಜದಲ್ಲಿ ಗುರುತಿಸಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರು ತಿಳಿಸಿದರು.
ಈಗ ಬೀಟ್ ವ್ಯವಸ್ಥೆ ನಡೀತಾ ಇದೆ, ಬೀಟಿಗೆ ಸಿಬ್ಬಂದಿಗಳು ಹೋಗ್ತಾ ಇದ್ದಾರೆ. ಇದರಲ್ಲಿ ಬದಲಾವಣೆ ಆಗಿರ್ತಕ್ಕಂಥದ್ದು ಮನಸ್ಥಿತಿ ಮಾತ್ರ. ಏನು ಬದಲಾವಣೆ? ಒಂದು ಸಾರಿ ನಾವು ಬೀಟಿಗೆ ಹೋದ್ರೆ ನಮ್ದು ಹಳೆ ಬೀಟ್ ವ್ಯವಸ್ಥೆನೂ ಸಹಿತ ತೆಗೆದುಕೊಳ್ಳಿ ನೀವು, ಅದರಲ್ಲಿನೂ ಸಹಿತ ನಾವೇನು ಹೇಳ್ತೀವಿ, ನೀವು ಜನರ ಹತ್ರ ಹೋಗಬೇಕು, ಮಾತಾಡಬೇಕು, ಅವರ ಸಮಸ್ಯೆಗಳನ್ನ ಆಲಿಸಬೇಕು ಅಂತ ಹೇಳ್ತೀವಿ. ಈಗ ಈ ವ್ಯವಸ್ಥೆಯಲ್ಲಿ ನಾವು ಹೇಳ್ತಾ ಇದ್ದೀವಿ, ನೀವು ಮನೆ ಮನೆಗೆ ಹೋಗಲೇಬೇಕು ಅಂತ. ಸೊ ನಾವು ಒಂದೇ ದಿನ, ಒಂದೇ ತಿಂಗಳಲ್ಲಿ, ಒಂದೇ ಸಾರಿ ಎಲ್ಲ 2000 ಮನೆಗಳಿಗೆ ಹೋಗಿ ಅಂತ ಹೇಳ್ತಾ ಇಲ್ಲ. ಯಾವಾಗ ಇವರು ಬೀಟಿಗೆ ಹೋಗ್ತಾರೆ, ಈಗ ಯಾವಾಗ ಬಂದೋಬಸ್ತ್ ಇರುತ್ತೆ ಆ ಟೈಮಲ್ಲಿ ಬೀಟಿಗೆ ಹೋಗ್ಲಿಕ್ಕೆ ಆಗಲ್ಲ, ವಿಶೇಷ ಕರ್ತವ್ಯಗಳಿರುತ್ತೆ, ಅದರಲ್ಲಿ ಕೆಲವೊಂದು ಕೇಸಸ್ಗಳಾಗಿರುತ್ತೆ, ಕೆಲವೊಮ್ಮೆ ಏನು ಗಲಾಟೆಗಳಾಗಿರುತ್ತೆ, ಅಂಥ ಟೈಮಲ್ಲಿ ನಾವು ಬಂದು ನಾವೇ ಕಳ್ಸೋಕ್ಕಾಗಲ್ಲ ಬೀಟಿಗೆ. ಇನ್ನು ಯಾವಾಗ ನಾವು ಬೀಟಿಗೆ ಕಳಿಸ್ತೀವಿ ಆವಾಗ ಇವರು ಕಡ್ಡಾಯವಾಗಿ ಮನೆಗಳಿಗೆ ಹೋಗ್ಬೇಕು. ಈಗ ಎಕ್ಸಾಂಪಲ್, ಈಗ ಟೌನ್ ಸ್ಟೇಷನ್ನಲ್ಲಿ ಈ ಇಷ್ಟೆಲ್ಲ ಬಂದೋಬಸ್ತು, ಇಷ್ಟೆಲ್ಲ ಅವರು ಪೊಲೀಸಿಂಗ್ ಕರ್ತವ್ಯವನ್ನು ಮಾಡಿಕೊಂಡು ಬೀಟನ್ನು ಮಾಡಬೇಕಾದಾಗ ಅವ್ರು ಯಾವಾಗ ಬೀಟಿಗೆ ಹೋಗ್ತಾರೆ, ಆ ಬೀಟಿಗೆ ಹೋದಾಗ ಅವ್ರು ಹಾಗೇನೆ ಹೋಗಿಬಿಟ್ಟು ಅಲ್ಲಿ ಯಾರೋ ಒಂದಿಬ್ರು ಪರಿಚಯದವ್ರು ಇರ್ತಾರೆ, ಯಾರೋ ಒಬ್ರು ಮೀಡಿಯಾದವರು, ಯಾರೋ ಒಬ್ರು ರಾಜಕೀಯ ವ್ಯಕ್ತಿ ಅವರಿಗೆ ಹಾಯ್ ಬಾಯ್ ಹೇಳಿ ಬರುವಂಥದ್ದಲ್ಲ. ಈಗ ಅವ್ರು ಬೀಟಿಗೆ ಹೋದ್ರೆ ಅಲ್ಲಿ ಇರ್ತಕ್ಕಂಥ ಮನೆಗಳಿಗೆ ಕಡ್ಡಾಯವಾಗಿ ಹೋಗ್ಬೇಕು. ಆ ಬೀಟಲ್ಲಿ 2000 ಮನೆ ಇದ್ರೂ ಇದು ಇದ್ರೂ ಅವ್ರು ಅಟ್ಲೀಸ್ಟ್ ಆ ದಿನ ಎಷ್ಟಾಗುತ್ತೆ, 50 ಮನೆ, 20 ಮನೆ, 30 ಮನೆ, ಅಟ್ಲೀಸ್ಟ್ ಅವ್ರ ಜೊತೆ ಹೋಗಿ ಮಾತಾಡಿ. ಆ ಥರ ನಾವು ಒಂದು ಅವ್ನ ಬೀಟಲ್ಲಿ ಇರ್ತಕ್ಕಂಥ ಎಲ್ಲ ಮನೆಗಳಿಗೆ ಅಟ್ಲೀಸ್ಟ್ ಒಂದು 3 ಮಂತ್ಸ್ ಅಥವಾ 4 ಮಂತ್ಸಲ್ಲಿ ಅವನು ಈ can cover it. ಯಾಕಂದ್ರೆ ನಾವು ಈಗಿನ ವ್ಯವಸ್ಥೆಯಲ್ಲಿ ಏನು ಹಳೆ ವ್ಯವಸ್ಥೆ ಇತ್ತು, ಆ ವ್ಯವಸ್ಥೆಯಲ್ಲಿನೂ ಸಹಿತ ಪ್ರತಿ ತಿಂಗಳು 2 ಸಾರಿ ಬೀಟಿಗೆ ಕಳಿಸ್ತಾ ಇದ್ವಿ. 2 ಸಾರಿ ಬೀಟಿಗೆ ಹೋಗೇ ಹೋಗ್ಬೋದು. ಅದು ಡೇ ನೈಟ್ ಸಿಬ್ಬಂದಿಗಳಿಗೆ ಇರ್ತಕ್ಕಂಥ ಕೆಲಸ ಸ್ಪೆಸಿಫಿಕ್ ಆಗಿ ಕೆಲಸ ಕೊಡ್ತಕ್ಕಂಥದ್ದು. ಯಾವುದೋ ಬಂದೋಬಸ್ತ್ ಇದ್ರೆ ಬಂದೋಬಸ್ತ್, ನೈಟ್ ಬೀಟ್ ಇದ್ರೆ ನೈಟ್ ಬೀಟ್. ಅದರ್ವೈಸ್ ಅವ್ರು ಏನು ಮಾಡಬೇಕು, ಅವ್ರದ್ದು ಬೀಟೇ ಅವ್ರಿಗೆ ಜವಾಬ್ದಾರಿ, ಅವ್ರ ಬೀಟ್ ಅವ್ರ ಜವಾಬ್ದಾರಿ ಇರುತ್ತೆ. ಹೇಗೆ ಪೊಲೀಸ್ ಠಾಣೆಯಲ್ಲಿ ಠಾಣಾಧಿಕಾರಿಗೆ ಪೊಲೀಸ್ ಠಾಣೆ ಜವಾಬ್ದಾರಿ ಇರುತ್ತೆ, ಅದೇ ಥರ ಬೀಟ್ ಸಿಬ್ಬಂದಿಗೆ ಆ ಬೀಟಿನ ಜವಾಬ್ದಾರಿ ಇರುತ್ತೆ. ಸೊ ಆ ಬೀಟಿನ ಜವಾಬ್ದಾರಿ ತಗೊಂಡಿರ್ತಕ್ಕಂಥ ಸಿಬ್ಬಂದಿಗೆ ಬೀಟ್ ಬಗ್ಗೆ ಸಂಪೂರ್ಣ ತಿಳುವಳಿಕೆ ಮತ್ತೆ ಜ್ಞಾನ ಇರಬೇಕು.
ಸಭೆಯಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಯಕುಮಾರ್ ಉಪಸ್ಥಿತರಿದ್ದರು.